Welcome to AnuMane Kitchen. ನಾವಿವತ್ತು ಮೇಲ್ಕೋಟೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ತುಂಬಾ ಮಳೆ ಬಂದಿತ್ತು. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿತ್ತು. ಆದರೂ ಮಳೆ ಬರ್ತಾ ಇರೋದ್ರಿಂದ ಆ ಟೈಮ್ ಕಾಣಿಸ್ತಾ ಇರಲಿಲ್ಲ. ನಾನು, ನಮ್ಮ ಮನೆಯವರು, ಮಕ್ಕಳು, ಯಶು, ಸೋನು, ಶ್ವೇತಕ ಎಲ್ಲ ಹೋಗ್ತಾ ಇದ್ವಿ. ಸುಮ್ಮನೆ ಹಾಗೆ ಅಲ್ಲೊಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಹಾಗೆ ರೋಡಲ್ಲಿ ಈ ದೇವಸ್ಥಾನದ ಹತ್ರನೇ ಇಂದನೇ ಹೋಗ್ಬೇಕಾಗಿತ್ತು. ಹಾಗೆ ಮೇಲ್ಕೋಟೆಯಲ್ಲಿ ಚೆಲುವರಾಯಣ ಸ್ವಾಮಿ ದರ್ಶನ ಮಾಡಿಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ನಾನು ಯಾವಾಗಲೂ ಲಾಂಗ್ ಟೈಮ್ ಯಾವಾಗಲೂ ಚಿಕ್ಕವಳಾಗಿದ್ದಾಗ ಬಂದಿದ್ದೆ, ಹೋಗೇ ಇರಲಿಲ್ಲ.
ಇಲ್ಲಿ ಡೋರ್ ಅಲ್ಲಾಡ್ತದೆ ಇಲ್ಲಿ.
ನಮ್ಮ ಮನೆಯವರು ದೇವಸ್ಥಾನದ ಹತ್ರ ಹೋಗಿಲ್ಲ, ನಾನು ಬರೀ ಹೊರಗಡೆ ನೋಡಿದ್ದೀನಿ ಅಂತ ಹೇಳ್ತಾಯಿದ್ರು.
ಇಲ್ಲ, ಡೋರ್ ಅಲ್ಲ.
ಸರಿ, ಹಾಗೆ ಹೋಗಿದ್ದೆ ದೇವಸ್ಥಾನ, ದೇವ್ರಿಗೆ ಕೈ ಮುಗ್ದು ಹೋಗೋಣ ಅಂತೇಳಿ ಹೋಗಿದ್ವಿ.
ಹಾಂ, ಡೋರ್ ಬಂದಿಲ್ಲ, ತೆಗೆದ್ಬಿಟ್ಟು ಹಾಕಿ ನೀಟಾಗಿ. ಹಾಂ,
ಇನ್ನೂ ತಿಂಡಿ ತಿಂದಿಲ್ಲ, ತುಂಬಾ ಮಳೆ ಬರ್ತಾಯಿತ್ತು.
ಕೆಳಗಿಳ್ಕೊಬಿಡ್ತೈತೆ ಹೆಂಗೆ?
ಈಗ ಕರೆಕ್ಟಾಗದ.
ಮನ್ ಸೌಂಡೇ ಬರ್ತಿಲ್ಲ ಅಲ್ಲಿ.
ನಮ್ಮ ಕಾರ್ ಬರ್ತಿದ್ವಿ.
ನಾನು ಡೋರ್ ಲಾಕ್ ಮಾಡಿಲ್ಲ, ಜಸ್ಟ್ ಡೋರ್ ಹಾಕಿದ್ದೆ ಅಷ್ಟೇ, ಲಾಕ್ ಮಾಡಿಲ್ಲ. ನಮ್ಮ ಮನೆಯವ್ರು ಬೈತಾಯಿದ್ರು, ಡೋರ್ ಲಾಕ್ ಆಗಿಲ್ಲ ನೋಡಿ ತೆಗ್ದು ಮತ್ತೆ ಡೋರ್ ಸರಿಯಾಗಿ ಹಾಕು ಅಂತೇಳಿ.
ಮದ್ವೆ ರೀ.
ನಾನು ಅಲ್ಲಿಂದನೂ ಹಾಗೇನೆ ಬಂದಿದ್ದೀನಿ, ಡೋರೇ ಲಾಕ್ ಮಾಡಿರಲಿಲ್ಲ. ಸರಿ ಬಂದ್ವಿ ದೇವಸ್ಥಾನದ ಹತ್ರ. ನಮಗೂ ಸರಿಯಾಗಿ ದಾರಿ ಗೊತ್ತಿರಲಿಲ್ಲ, ಅಲ್ಲೇ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಬಂದು ನೋಡಿದ್ರೆ ಸಂಡೇ ಆಗಿತ್ತು, ಸ್ವಲ್ಪ ರಶ್ ಇತ್ತು ದೇವಸ್ಥಾನ, ಮಳೆ ಬರ್ತಾ ಇತ್ತಲ್ಲ, ಹಾಗೆ ಎಲ್ಲ ಹೊರ್ಗಡೆನೆ ಕಾರ್ ಹತ್ರನೇ ನಿಂತಿದ್ರು. ನಾವು ಇನ್ನೂ ತಿಂಡಿ ತಿಂದಿರಲಿಲ್ಲ, ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲಿ ತಿಂಡಿ ತಿನ್ನೋದು ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದ್ವಿ, ಎಲ್ಲಾದರೂ ಸಿಗುತ್ತಾ ಅಂತೇಳಿ.
ಹೋಗ್ಲು ಅಂತ ಇದೇ ದೇವಸ್ಥಾನ. ನಾನು ದಸರಾ ಬಂದಿದ್ದು ದೇವಸ್ಥಾನ ನೋಡಕ್ಕೆ ಒಂದ್ಸಲ ಹೋಗಿ.
ಫುಲ್ ಜಾಮ್ ಆಗಿಬಿಟ್ಟಿತ್ತು. ಸರಿ ಕಾರ್
ಊಟಕ್ಕೆ ಹೋದಾಗೆಲ್ಲ
ಇಲ್ಲಿ ಪೊಂಗಲ್ ಇಲ್ಲಿ ನೋಡ್ರಿ.
ಹಾಕಿತ್ತಾವು ದಿನ ನಾನು ನೋಡೋಣ ಎಲ್ಲಿ ಮುಂದೆ ಎಲ್ಲಾದ್ರು ಸಿಗುತ್ತಾ ಅಂತೇಳಿ ನೋಡ್ಕೊಂಡು ಹೋದ್ವಿ.
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಅಲ್ಲಿ ಮುಂದೆ ಆ ಕಡೆ ರೈಟ್ ಸೈಡ್.
ನಮ್ಮ ಮನೆಯವರು ಇಲ್ಲಿ ಪುಳಿಯೋಗರೆ ಮತ್ತು ಪೊಂಗಲ್ಲು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ನಾವು ಇಲ್ಲೇ ತಿಂಡಿ ತಿನ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಮಕ್ಕಳು ಹಠ ಮಾಡ್ತಾಯಿದ್ರು ಅಂತೇಳಿ ನಿಲ್ಸಿದ್ವಿ. ಇಲ್ಲಿ ಕಾರ್ ನಿಲ್ಸಿದ್ವಲ್ಲ, ಅಲ್ಲೇ ಮುಂದೆಗಡೆನೆ ಮಾಡ್ತಾಯಿದ್ರು, ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಈ ಥರ ಹಾಟ್ ಬಾಕ್ಸ್ ಹಾಕಿ ತಂದು ಇಟ್ಕೊಂಡು ಮಾಡ್ತಾರೆ. ಸಿ ಇದು ಬಂದು ಸಕ್ಕರೆ ಪೊಂಗಲು ತುಂಬಾ ಚೆನ್ನಾಗಿತ್ತು. ಮೊಸರನ್ನ ಮತ್ತು ಪುಳಿಯೋಗರೆ ತೊಗೊಂಡು ನಾವು ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಮಳೆಯಲ್ಲೇ ನಡ್ಕೊಂಡು ನಡ್ಕೊಂಡು ಬಂದ್ವಿ. ಸ್ವಲ್ಪ ಜನ ಇದ್ರು ಒಳಗಡೆ, ಹೊರ್ಗಡೆನೆ ಕಾರ್ ಹತ್ರನೇ ಜಾಸ್ತಿ ಇದ್ರು. ಮಳೆ ಬರ್ತಿತ್ತಲ್ಲ, ಯಾರು ರೋಡ್ ದಾಟಿ ಮಳೆ ನಿಂತೋಗ್ಲಿ ಅಂತೇಳಿ ಕಾಯ್ತಾ ಇದ್ರು. ನಾವು ಮಳೆನೇ ನೆನ್ಕೊಂಡು ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆನೆ ಈ ಥರ ನೀರು ಸುರಿತಾ ಇತ್ತು.
ಅಲ್ಲಿ ವಿಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತೇಳಿ ಒಳಗಡೆ ಬೋರ್ಡ್ ಹಾಕಿದ್ರು. ನಮಗೆ ತೆಗಿಯೋಕೆ ಹೋಗಿದ್ದು ಜಸ್ಟ್ ದೂರದಿಂದಲೇ ಒಂದು ಫೋಟೋ ತಗೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೊರಗಡೆ ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ತುಂಬಾ ಹಳೆ ದೇವಸ್ಥಾನ ಆಗಿತ್ತು ಇದು. ಸ್ವಲ್ಪ ಫೋಟೋ ಎಲ್ಲ ತಗೊಂಡು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಇದು ಅಂತೇಳಿ ಯಶು ಮತ್ತು ನಮ್ಮ ಮನೆಯವರೆಲ್ಲ ನೋಡ್ತಾಯಿದ್ರು.
ಚೆನ್ನಾಗೈತೆ, ಹೆಂಗ್ ಮಾಡೋರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡಿಸೈನು. ಏನೋ ಸ್ಪೆಷಲ್ ಪೂಜೆನೂ ಆಗ್ತಾಯಿತ್ತು. ಅದನ್ನು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ನಾವು ಬಂದ್ವಿ. ಹೊರಗಡೆ ಬಂದ್ವಿ, ಮಳೆ ನಿಂತಿತ್ತು. ನಾವು ನೋಡಿ ನಾವು ಇಲ್ಲೇ ತಿಂದಿದ್ದು, ತುಂಬಾ ಚೆನ್ನಾಗಿತ್ತು. ಯಾರಾದರೂ ಬಂದಾಗ ಇಲ್ಲಿ ನೋಡಿ ತಿನ್ನಿ, ತುಂಬಾ ಚೆನ್ನಾಗಿತ್ತು. ಗಾಯತ್ರಿ ಮೆಸ್ಸು ಅಂತೇಳಿ ಮುಗಿಸ್ಕೊಂಡು ಚೆಲುವನಾರಾಯಣ ಸ್ವಾಮಿ ಕೈ ಮುಗಿದು ಮೇಲೆ ಹತ್ತಕ್ಕೆ ಟೈಮ್
ಅಲ್ಲಿಗೆ ಹೋಗಲ್ವರಿ ಬೆಟ್ಟಕ್ಕೆ?
ಇದು ಬೇಡ ಹಂಗಾರೆ ದೂರಪ್ಪ ಇಲ್ಲೇ ಕ್ಯಾನ್ಸಲ್, ಇಲ್ಲೇ ಇಲ್ಲೇ ಸುತ್ತಿರ್ಬೇಕಿಗೆ.
ಇರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.
ಅಲ್ಲೇ ಮೇಲೆ.